ಹಸಿರು ಕಣೆ ಅಂತ ಹಾಡು ಹೇಳ್ತಿದ್ದೀನಿ ನನ್ನ ಮೇಲೆ. ಮರ್ತೋದ?
ಕಾಯಿ ಕೀಳಕ್ ಇಲ್ಲಿ ಒಂದ್ 30 20 ಅವ ಅಷ್ಟೇ ಮನೆಗೆ. ಇದು ಕಾಯಿ ಕೀಳೋದು ಅಂತಂದ್ರೆ ಅದೇ ರೋಟಿ ತಗೊಂಬರ್ಬೇಕು, ಆಮೇಲೆ ಕೀಳಬೇಕು, ಕರ್ಕೊಂಡ್ ಹೋಗ್ಬೇಕು. ಇನ್ನೊಂದ್ ಭಾನುವಾರ ದಿನ ಕೊಡ್ತೀನಿ ಬಿಡಿ ಸ್ವಾಮಿ.
ಅಲ್ಲ, ನೀನು ಅಲ್ಲಿ ಅಕ್ಕ ಆಯ್ತಾ ಪಕ್ಕದಾಗೆ?
ಓ, ಇಲ್ಲೇ ಐತೆ. ಕಾಯಿ ಎಷ್ಟವಲ್ಲ ಮಗ ಮನೆಗೆ? ಕಾಯಿ
ಏನು ಅಂದ್ರೆ ನಾನು ನನ್ ಗುಡ್ ನ್ಯೂಸ್, ನನ್ ತಾಯಿ ಆಗ್ತಾ ಇದ್ದೀನಿ.
ಮನೆ ಬೆಂಕಿ ಇಕ್ಬಿಟ್ರಲ್ಲ ಇವ್ರು.
ಗುಡ್ ನ್ಯೂಸ್ ಅಂದ್ರೆ ನಾನು
ನಿಮ್ಮ ಬೆಂಕಿ ಸ್ವಾಮಿ ನರಸಿಂಹಸ್ವಾಮಿ ಸುಲ್ದಪ್ಪ
ಆ?
ಮೈ ಕೈ ಎಲ್ಲ ಹೊಡ್ತ. ಆಯ್ತು, ತಾಂಬತ್ತೀನಿ ಬಿಡ್ರಿ.
ಏನ್ ತಗೊಂಬತ್ತೀಯ?
ಕಾಯಿ.
ಕಾಯಲ್ಲ, ಮೈಸೂರ್ ಪಾಕ್.
ಆ?
ನರಸಿಂಹಸ್ವಾಮಿ ಮೇಲೆ ಆಣೆ ನೀನ್ ಫೋನ್ ಇಕ್ಕುದ್ರೆ. ಹಲೋ.
ಯಪ್ಪ ಮೈ ಎಲ್ಲ. ಆಯ್ತು.
ಅದು
ಹೇಳಿ.
ಏನು ಅಂದ್ರೆ ಹಲೋ.
ನಿಮ್ಮ ಅವ್ವನ್ ಮಗ.
ಹಲೋ.
ಅಯ್ಯಯ್ಯೋ ಅಂತ ಯಾರ ವ್ಯಾಪಾರಕ್ಕೆ ಬಂದಾರ ನೋಡು.
ಹಲೋ ಹಲೋ ಬಾವಾ. ಹಲೋ ಬಾವಾ.
ತತ್ತಿನ್ ಬಿಡ, ತತ್ತಿನ್ ಬಿಡ್ರಿ. ಎಳ್ನೀರು ಎಳ್ನೀರು ತಗೊಂಬರ್ತೀನಿ.
ಬಾವಾ.
ಎಳ್ನೀರು ತತ್ತಿನ್ ಬಿಡ್ರಿ.
ನಾನು
ಹಲೋ.
ಹಲೋ.
ಹಲೋ, ಹೇಳಿ, ಯಾರು?
ಈಗ ಎದ್ರ ಅಂದ್ರೆ? ಹಾ.
ಆ.
ಈಗ ಎದ್ರ?
ಹ್ಞೂನಕ್ಕ, ಯಾರು ಹೇಳಿ?
ನಿಮ್ಗೊಂದ್ ಗುಡ್ ನ್ಯೂಸ್ ಐತೆ.
ಏನ್ ಹೇಳಿ?
ನಾನ್ ಬಸ್ರಿ ಅಂದ್ರೆ ನಿಮ್ಮ ಮಗು ನನ್ನ ಹೊಟ್ಟೆಲ್ ಬೆಳೀತಾ ಇದೆ.
ಓ, 11 ಗಂಟೆ ಹಂಗ್ ಬರ್ತೀನಿ ಬಿಡ್ರಿ. ಅದು 11 ಗಂಟೆ, 11, 11:30 ಹಂಗ್ ಬರ್ತೀನಿ ತುಮಕೂರಿಗೆ. ಆಯ್ತು ಹೇಳಿ.
ಯಾಕೆ? ಹಾ.
ಮಗ ಅಲ್ಲಿ ಯಾರ ಕೂಗ್ತಾರ ನೋಡು. ಬರ್ತೀನಿ ಬಿಡಿ ಅಣ್ಣ, ಆಯ್ತು.
ಎಲ್ಗೆ?
ತುಮಕೂರಿಗೆ ಬರ್ತೀನಿ. ತುಮಕೂರಿಗೆ ಬಂದ ಮಾರ್ಕೆಟ್ದಾಗ ಬರ್ತೀನಲ್ಲ, ಬಂದ್ ಹಂಗೇನ ಅವಾಗ ಫೋನ್ ಹಾಕ್ತೀನಿ ಬಿಡ್ರಿ.
ತುಮಕೂರಿಗೆ ಏನಕ್ ಬತ್ತೀಯ? ಮಾರ್ಕೆಟ್ದಾಗ ಏನಕ್ ಬತ್ತೀಯ? ನಾನ್ ಹೇಳ್ತಿರೋದು ಬರ್ಬೇಕಾದ್ರೆ
ಹಾ.
ಸ್ಪೆಷಲ್ ಮೈಸೂರ್ ಪಾಕ್ ಸಾಮ ಒಂದ್ ಕಾಲ್ ಕೆಜಿ.
ಹಾ.
ಈ ಪಕ್ಕದ ಮನೆ ಮಕ್ಳಿಗೆ ಹುಡುಗರಿಗೆಲ್ಲ ಕೇಳ್ತಾರ, ಸ್ವೀಟ್ ಕೊಡು ಸ್ವೀಟ್ ಕೊಡು ಅಂತ.
ಹಾ.
ಅದಕ್ಕೆ ಅಮ್ಮ ನಿಮ್ ಮನೆಯವ್ರಿಗೆ ಫೋನ್ ಮಾಡ್ಬಿಟ್ಟು ಮೈಸೂರ್ ಪಾಕ್ ತಾಂಬ ಅಂತ ಹೇಳು ಅಂತು.
ಹಾ ಹಾ ಹಾ.
ಮೈಸೂರ್ ಪಾಕ್ ತಾಂಬಿಟ್ಟಿ ಬಾ, ಬರ್ಬೇಕಾರೆ ನಿಂಗೊಂದು ಕಿವಿಯೊಳಗೆ ಗುಟ್ಟು ಹೇಳ್ತೀನಿ, ಅದು ಆ ವಿಷಯ ನಿನ್ ಕಿವಿಯೊಳಗೆ ಹೇಳ್ಬೇಕು, ನಿಂಗೆ ತುಂಬಾ ಸಂತೋಷ ಆಗುತ್ತೆ ಅಂದ್ರೆ. ಆ ನಿಮ್ಮ
ಇನ್ನ ಇದು ಅದೇ ಏಳ್ ಮಾರಿನ ರೋಟ್ ಬೇಕು. ಕಾಯಿ ಕೇಳಕ್ ಇಲ್ಲಿ ಒಂದ್ 30 20 ಅವ ಅಷ್ಟೇ ಮನೆಗೆ. ಇದು ಕಾಯಿ ಕೀಳೋದು ಅಂತಂದ್ರೆ ಅದೇ ರೋಟಿ ತಗೊಂಬರ್ಬೇಕು, ಆಮೇಲೆ ಕೀಳಬೇಕು ಕರ್ಕೊಂಡ್ ಹೋಗ್ಬೇಕು. ಇನ್ನೊಂದ್ ಭಾನುವಾರದ ಕೊಡ್ತೀನಿ ಬಿಡಿ ಸ್ವಾಮಿ.
ಅಲ್ಲ, ನೀನು ಅಲ್ಲಿ ಅಕ್ಕ ಆಯ್ತಾ ಪಕ್ಕದಾಗೆ?
ಓ ಇಲ್ಲೇ ಐತೆ. ಆ ಕಾಯಿ ಎಷ್ಟವಲ್ಲ ಮಗ ಮನೆಗೆ ಕಾಯಿ?
ಏನು ಅಂದ್ರೆ ನಾನು ನನ್ ಗುಡ್ ನ್ಯೂಸ್, ನನ್ ತಾಯಿ ಆಗ್ತಾ ಇದ್ದೀನಿ.
ನಿಮ್ಮ ಅವತ್ತು ಇದು ಕಾಯಿ ತಾಂಬತ್ತೀನಿ ಬಿಡ್ರಿ.
ಆ ಕಾಯೆಲ್ಲ ಕಾಯೆಲ್ಲ ನಾನು ತಾಯಿ ಆಗ್ತೀನಿ, ನಿಮ್ ಮಗು ನಮ್ಮ ಹೊಟ್ಟೆಯಲ್ಲಿ ಬೆಳೀತಾ ಇದೆ.
ಕಾಯಿ ತಾಂಬ ಅದು 20 ಇನ್ನ. ಇದು
ವಿಶಾಲ
ಒಡೆದೋಗ್ತವೆ. ಕೆಳಗ್ ಬಿದ್ರೆ ಎಳ್ನೀರು ಅದು ಐತಲ್ಲ ಏಳ್ ಮಾರಿಂದ ರೋಟಿ, ಅದಕ್ಕೆ ಕೆಳಗ್ ಬಿದ್ರೆ ಒಡೆದೋಗ್ತವೆ.
ಅಕ್ಕಂಗ್ ಕೊಡು, ಅಕ್ಕಂಗ್ ಹೇಳ್ತೀನಿ ಗುಡ್ ನ್ಯೂಸ್ ಇದು.
ನಿಮ್ಮ ಅವತ್ತು
ಅಕ್ಕಂಗ್ ಕೊಡು.
ಓ ಆಯ್ತು ಆಯ್ತು ಸ್ವಾಮಿ, ಆಯ್ತು.
ಆ ಹಲೋ, ನರಸಿಂಹಸ್ವಾಮಿ ಮೇಲೆ ಆಣೆ, ನೀನ್ ಫೋನ್ ಇಕ್ಕುದ್ರೆ.
ಹಾ
ಹಲೋ,
ಯಪ್ಪ ಮೈ ಎಲ್ಲ. ಆಯ್ತು ಹೇಳಿ
ಅದ ಏನು ಅಂದ್ರೆ ಅಕ್ಕಂಗ್ ಫೋನ್ ಕೊಡು, ನಾನು ಗುಡ್ ನ್ಯೂಸ್ ಹೇಳ್ಬೇಕು.
ಮಗ. ನರಸಿಂಹಸ್ವಾಮಿ ಬಂದೈತೆ ನೋಡು.
ಹಲೋ
ಏಯ್ ಮಗ, ನರಸಿಂಹಸ್ವಾಮಿ ನಿಮ್ಮ ಅವು ಈ ನೀನ್ ತಾಯಿ ಸ್ವಾಮಿ ಪರಮಾತ್ಮ ಎದ್ ಫೋಟೋ ನೋಡಕ್ ಬಿಡಲ್ಲ ಇವನ್ ತಾಯಿನ ಹಾಕಿ.
ಹಲೋ,
ಅಯ್ಯೋ ಏನಪ್ಪ ನಮ್ ಮನೆ ಬೆಂಕಿ ಇಕ್ಬಿಟ್ರಲ್ಲ ಇವ್ರು.
ಗುಡ್ ನ್ಯೂಸ್ ಅಂದ್ರೆ ನಾನು.